ಏಳು ಕೆಜಿ ಕೊಡೋದಲ್ಲ, ಹತ್ತು ಕೆಜಿ ಅಕ್ಕಿಯನ್ನ ಫ್ರೀ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಹತ್ತು ಕೆಜಿ ಅಕ್ಕಿ ಫ್ರೀ.
ಅವೆಲ್ಲ ಸುಳ್ಳು, ಅವೆಲ್ಲ ಸುಳ್ಳು, ಎಲ್ಲ ಸುಳ್ಳು.
ಬೆಳಿಗ್ಗೆ ಗುಂಡಾಕ್ಬಿಟ್ಟವ್ರೆ,
ಅಕ್ಕಿದ್ರ ಐದು ಕಿಲೋ, ಎರಡು ಕಿಲೋ ಜೋಳ, ಮೂರು ಕಿಲೋ ಅಕ್ಕಿ ಕೊಡ್ತಾರೆ. ಮೂರು ಕಿಲೋ ಅಕ್ಕಿ ನಾವು ಎಷ್ಟು ದಿನ ಉಣ್ಬೇಕ್ರಿ ಸರ್? ಹಾ, ಬಡ ಜನರು ಎಲ್ಲಿಂದ ಬದುಕಬೇಕು? ಏನ್ ಬದುಕೋದಿಲ್ಲ, ಏನಿಲ್ಲ. ಈಗ ಎಲೆಕ್ಷನ್ ಇದ್ದಾಗ ಏನಂತಾರೆ, ಎಲ್ಲರೂ ಕಾಲು ಬಿದ್ಕಂತ ಬರ್ತಾರ ನಮ್ಮಲ್ಲಿ. ಈಗ ನಾವ್ ಯಾರು ಕಾಲು ಬೀಳ್ಬೇಕು? ಯಾರು ಕೇಳ್ತಾರ ನಮ್ಗ? ನೀವು ಉಂಡ್ರಿ ಅಂತ ಕೇಳ್ತಾರ, ಉಪವಾಸ ಇದ್ದೀರಿ ಅಂತ ಕೇಳ್ತಾರ, ಯಾರು ಕೇಳಂಗಿಲ್ಲ ನಮ್ಗ. ಈಗ ನಾವು ಬಿಕ್ಕಿ ಎತ್ತ ಟೈಮ್ ನಮಗ್ ಬಂದದ. ಇಂಥ ಪರಿಸ್ಥಿತಿದಾಗ ಬಡ ಜನರಿಗೆ ಇಷ್ಟು ತ್ರಾಸ ಮಾಡಬಾರ್ದು. ಸರ್ಕಾರ ಆಗಿ ನಿಂತ ಮ್ಯಾಲ ಸರ್ಕಾರ ಬಡವ್ರ ಜನಿಗೆ ನೋಡೋದಿರ್ತದ. ಬಡ ಜನಿಗೆ ನೋಡ್ಲಿಲ್ಲ ಅಂದ್ರೆ ಇದು ಯಾವ ಸರ್ಕಾರ ಅಂತಾರೆ ಇವ್ರಿಗೆ? ಆ ಯಾರ ಸರ್ಕಾರ ಅನ್ನಲ್ಲ, ಏನಲ್ಲ. ಇನ್ನ ದನ ಕಾಯಿರ್ಬೇಕು, ಅದಕ್ಕಿನ್ನ ಕಡಿಗಾರ ಸರ್ಕಾರ.
ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಖಚಿತ, ಹತ್ತು ಕೆಜಿ ಖಂಡಿತ. ಇದು ಕಾಂಗ್ರೆಸ್ ಪಕ್ಷದ ಶಬ್ದ.
ಏ ಗುಲ್ಡು, ರೈಲ್ ಬಿಡ್ಬೇಕಾದ್ರೆ ಸರಿಯಾಗಿ ನೋಡ್ಕೊಂಡ್ ಬಿಡು. ನಾವು ಮಾಡ್ತಾ ಇರೋದು ಮೋಸ ಅಂತ ಗೊತ್ತಾದ್ರೆ ಗೂಸ ಕೊಡ್ತಾರೆ.
ನಮ್ಗೆ ಅನಾಜ ಕೊಡಲಕ್ರಿ. ದುಡ್ಡು ತಗೊಂಡ್ ಏನ್ ಮಾಡೋದ? ದುಡ್ಡು ಒಂದ್ ತಿಂಗಳ ಹಾಕ್ತಾರ, ಎರಡ್ ತಿಂಗಳು ಬಿಡ್ತಾರ. ಮೂರ್ ತಿಂಗಳು ಕೊಡೋದಿತ್ತಾರ ಒಂದೇ ತಿಂಗಳು ಹಾಕ್ತಾರ, ಐದ್ ತಿಂಗಳು ಕೊಡ್ತಾರ ಒಂದ್ ತಿಂಗಳು ಹಾಕ್ತಾರ. ಆಯ್ತ್ರಿ, ತಿಂಗಳನ್ನು ಸರಿ ಕೊಡಲ್ಲ. ನಾವ್ ಏನ್ ಕೊಂಡ್ಕೊಂಡ್ ಉಣ್ಬೇಕಾದ್ರ?
ನನಗೂ ಫ್ರೀ, ನಿಮಗೂ ಫ್ರೀ, ಮಾದೇವಪ್ಪನಿಗೂ ಫ್ರೀ, ಕಾಕಾ ಪಾಟೀಲ್ಗೂ ಫ್ರೀ, ದಯಾನಂದ ನಿನಗೂ ಫ್ರೀ.
ಹಾ, ಎಲ್ಲರೂ ತಲೆಗಿಟ್ಕೊಂಡ್ ಕೂತಾರ. ಇದೊಂದ್ಸಲ ಗೆಲ್ಸೋಮ್ ಅಂದಾರ, ಹತ್ತು ಕಿಲೋ ಅಕ್ಕಿ ಎರಡ್ ಎರಡ್ ಸಾವಿರ ರೂಪಾಯಿ ಹಾಕ್ತಿವಿ ಅಂದಾರ. ಇಲ್ಲಿ ಇಲ್ಲಿ ತನ ಹಾಕ್ಯಾರ. ಈಗ ಮೂರ್ ತಿಂಗಳಾಯ್ತು ರೊಕ್ಕ ಬಂದಿಲ್ಲ. ಇನ್ ಮ್ಯಾಗ ರೊಕ್ಕ ಅಟ್ಟೆ ಕಂಟಿನ್ಯೂ ಇಳತನ ಎರಡ್ ಎರಡ್ ಸಾವಿರ ರೂಪಾಯಿ ಹಾಕಿದ್ರು, ಹತ್ತು ಕಿಲೋ ಅಕ್ಕಿ ಕೊಟ್ನು ಪಾಡಾಯ್ತು. ಕುಳಿಯ ಮುಂದ ಹ್ಯಾಂಗ್ ಗೆದ್ದಿತನ ನಾವು ನೋಡ್ತೀವಿ ಜನ ಜನರು ಎಲ್ಲರ ಕಲ್.
ನಾವು ಯಾವಾಗಲೂ ಕೂಡ ಕೊಟ್ಟ ಮಾತಿನಂತೆ ನಡ್ಕೊಳ್ಳೋರು.
ಅವೆಲ್ಲ ಸುಳ್ಳು.
ಕೊಟ್ಟ ಮಾತಿನಂತೆ ನಡ್ಕೊಳ್ಳೋರು.
ಎರಡ್ ಮೂರ್ ತಿಂಗಳ ಯಾಕ ಆರ್ ತಿಂಗಳಿಂದನೂ ಬರ್ತಾ ಇಲ್ಲ. ಇದು ಅಕ್ಕಿದ್ರ ದುಡ್ಡುನು ಬರ್ತಾ ಇಲ್ಲ.
ಈಗ ರೇಷನ್ ದುಡ್ಡು ಬೀಳ್ತಾ ಇಲ್ರಿ, ಗೃಹಲಕ್ಷ್ಮಿದು ದುಡ್ಡು ಬೀಳ್ತಾ ಇಲ್ಲ. ಎರಡು ತಿಂಗಳು ತೆಳಗ್ ಬಿದ್ದೇವೆ.
ಏನು ಸುಳ್ಳೆ ಹೇಳ್ತಾರ್ರಿ, ಎಲ್ಲ ಬರ್ತಾವ ಅಂತಾರ, ಬರಲ್ದು ಏನಿಲ್ಲ. ಹೋಗೋದು ಬ್ಯಾಂಕಿಗೆ ಹೋಗೋದು, ವಾಪಸ್ ಬರೋದು. ಈ ಆರ್ ತಿಂಗಳು ಆಯ್ತಿ.
ನಾವೇನಾರು ನಾವು ನುಡಿದಂತೆ ನಡೀಲಿಲ್ಲ ಅಂದ್ರೆ ರಾಜಕಾರಣದಿಂದ ನಿವೃತ್ತಿ ಆಗ್ತೀವಿ ಅಂತ.
ಅದಕ್ಕೆ ಹೇಳಿದ್ದು ಬಿಜೆಪಿ ಮತ್ತು ಕಾಂಗ್ರೆಸ್ is equal to ಒಂದೇ. ಯಾರ ವಿಚಾರದಲ್ಲಿ? ಜನರ ವಿಚಾರದಲ್ಲಿ. ನೀವು ಇರೋದು ಯಾಕೆ? ಬಾಯಿ ಮುಚ್ಕೊಂಡು ಓಟ್ ಹಾಕಕ್ಕೆ. ಅವ್ರು ಇರೋದು ಯಾಕೆ? ಇಸ್ಕೊಂಡು ಹೋಗ್ತಾ ಇರಕ್ಕೆ.